ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 6ನೇ ತಾರೀಕು ಜನನವಾಗಿರ್ತಕ್ಕಂಥವರ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಈ 6ನೇ ತಾರೀಕು ಜನನವಾಗಿರ್ತಕ್ಕಂಥವರು ತುಂಬ ಅದೃಷ್ಟಶಾಲಿಗಳು ಅಂತೇಳಿ ಕರಿಬೋದು. ಇವರು ವಿಶೇಷವಾಗಿ ಒಳ್ಳೆ ಬಟ್ಟೆ, ಒಳ್ಳೆ ತಿಂಡಿ, ಹಾಗೆ ಸಂಗೀತ, ಒಳ್ಳೆ ಹೀರೋಯಿನ್ ಥರ ಇರಬೇಕು ಅಂತಕ್ಕಂಥ ಅಭಿಲಾಷೆ, ವ್ಯಕ್ತಿತ್ವ, ಮನೋಭಾವ ಉಳ್ಳತಕ್ಕಂಥವರು. ಸೀಕ್ರೆಟ್ ನಿಲ್ಲೋದಿಲ್ಲ. ಇವರು ಬೇರೆಯವರಿಗೆ ಕರಗಿ ನೀರಾಗ್ತಕ್ಕಂಥ ಮನಸ್ಸುಳ್ತಕ್ಕಂಥವರು ಆಗಿರ್ತಾರೆ. ಬೇರೆಯವರ ಕಷ್ಟ, ನೋವು, ದುಃಖವನ್ನು ಇವ್ರ ಕೈಲಿ ನೋಡೋದಕ್ಕಾಗಲ್ಲ. ಬೇರೆಯವರಿಗೆ ಹೆಲ್ಪ್ ಮಾಡೋ ನೇಚರ್ ಇರ್ತತೆ. ತನಗೆ ಮೋಸ ಮಾಡಿದರೂ ಇವರು ಬೇರೆಯವರಿಗೆ ಮೋಸ ಮಾಡುವ ವ್ಯಕ್ತಿತ್ವ, ಗುಣ ಇವರಲ್ಲಿ ಇರೋದಿಲ್ಲ. ವಿಶೇಷವಾಗಿ ಈ 6ನೇ ಜನ್ಮ ದಿನಾಂಕ ಶುಕ್ರನ ಸಂಖ್ಯೆಗೆ ಬರೋದ್ರಿಂದ ಇವರಿಗೆ ಸಿನಿಮಾ, ಸಂಗೀತ ಇವೆಲ್ಲ ತುಂಬ ಇಷ್ಟ ಆಗ್ತದೆ. ತಿರುಗಾಡಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ. ಹಾಗೆ ಒಳ್ಳೊಳ್ಳೆ ಊಟ, ತಿಂಡಿ ಇವನ್ನೆಲ್ಲ ತಿನ್ನಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ ಇರ್ತದೆ. ಇನ್ನೊಂದು ವೀಕ್ನೆಸ್ ಏನು ಅಂತಂದರೆ, ಇವ್ರಿಗೆ ಯಾವಾಗಲೂ ಫ್ರೆಂಡ್ ಸರ್ಕಲ್ ಇರಬೇಕು, ಯಾವಾಗಲೂ ಏನಾದರೂ ಮಾತಾಡ್ತಾ ಇರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ. ಇವರನ್ನು ಹೊಗಳಿದರೆ ಇವರಷ್ಟು ಒಳ್ಳೆಯವರು ಬೇರೆ ಯಾರೂ ಇರೋದಿಲ್ಲ. ಒಂದು ರೀತಿ ಈ ಜನ್ಮ ದಿನಾಂಕದವರೆಗೆ 6, 15, 24, 33, 42, 51, 60ನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರು ವಿವಾಹ ಆಗ್ತಕ್ಕಂಥ ವಯಸ್ಸು 24 ಅಥವಾ 33ರಲ್ಲಿ ಅವಕಾಶಗಳು ಹೆಚ್ಚಾಗಿರ್ತದೆ. ಈ ಸಾಧ್ಯತೆಯನ್ನು ಬಳಕೆ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಮಿತ್ರ ದಿನಾಂಕಗಳನ್ನು ನೋಡೋದಾದರೆ 5, 14, 23ರಂದು 23ರಲ್ಲಿ ಜನಿಸಿರ್ತಕ್ಕಂಥವರು ತುಂಬ ಅನ್ಯೋನ್ಯವಾಗಿ ಈ ಜನ್ಮ ದಿನಾಂಕದವರಲ್ಲಿ ಇರ್ತಾರೆ. ಅದೇ ರೀತಿ 8, 17, 26, 7, 16, 25ರು ಅವರು ಜನಿಸಿರ್ತಕ್ಕಂಥವ್ರು, ಹಾಗೆ 4, 13, 22ರಲ್ಲಿ ಜನಿಸಿರ್ತಕ್ಕಂಥವ್ರು, 31ರಲ್ಲಿ ಜನಿಸಿರ್ತಕ್ಕಂಥವ್ರು ಸಹ ಈ ಜನ್ಮ ದಿನಾಂಕದವರಿಗೆ ಮಿತ್ರ ಜನ್ಮ ದಿನಾಂಕದವರು ಆಗ್ತಾರೆ. ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಅಂತಂದರೆ 1, 10, 19, 28ರಂದು ಜನಿಸಿರ್ತಕ್ಕಂಥವರು ಹೊಂದಾಣಿಕೆ ಆಗೋದಿಲ್ಲ. ಅದೇ ರೀತಿ 3, 12, 21, 30ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ.
ವಿಶೇಷವಾಗಿ ತುಂಬ ಅನ್ಯೋನ್ಯವಾಗಿ ಇರ್ತಕ್ಕಂಥವರು 5, 14, 24ರ ದಿನಾಂಕದವರು, ಹಾಗೆ 8, 17, 26ರ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಇರ್ತಾರೆ. ಇವರ ಪ್ರಪಂಚವೇ ಬೇರೆ. ತಾನು ಕಾಣುವಷ್ಟು ಕನಸನ್ನು ಬೇರೆ ಯಾರೂ ಕಾಣಲಿಕ್ಕೆ ಆಗೋದಿಲ್ವೇನೋವಷ್ಟು ಇವರು ಕನಸಿನ ಲೋಕದಲ್ಲಿ ಇರ್ತಾರೆ. ಇವರಾಗೆ ಮಕ್ಕಳು ಅಂತ ಅಂದರೆ ತುಂಬ ಪಂಚಪ್ರಾಣ. ಮಕ್ಕಳ ಜೊತೆ ಬಿಟ್ಟು ಹೋಗಬೇಕು ಅಂತಂದರೆ ಮನಸ್ಸೇ ಬರೋದಿಲ್ಲ. ಹಾಗೆ ಇವರು ಯಾರನ್ನಾದರೂ ಇಷ್ಟಪಟ್ಟರೆ ಅಥವಾ ಪ್ರೀತಿಸೋಕ್ಕೆ ಶುರು ಮಾಡಿದರೆ ಅವರನ್ನು ಪ್ರಾಣ ಇರೋವರೆಗೂ ಪ್ರೀತಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಮನೋಭಾವವುಳ್ಳ ವ್ಯಕ್ತಿತ್ವ ಉಳ್ಳವರು. ಕೆಲವರು ಇದನ್ನೇ ದುರುಪಯೋಗ ಪಡಿಸ್ಕೊಂಡು ಇವರಿಗೆ ತುಂಬ ಸಲ ಮೋಸ ಮಾಡಿರ್ತಕ್ಕಂಥ ಉದಾಹರಣೆಗಳು ಇವೆ. ಇವರಿಗೆ ವಿಶೇಷವಾಗಿ ಆಗ್ನೇಯ ದಿಕ್ಕು ಶುಭಪ್ರದ. ಶುಕ್ರ ಆಗ್ನೇಯ ದಿಕ್ಕಿಗೆ ಅಧಿಪತಿಯಾಗಿರೋದ್ರಿಂದ ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಲ್ಲಿ ಇವರು ಮೇಲೆ ಬರಲಿಕ್ಕೆ ಸಾಧ್ಯತೆ ಇದೆ. ಈ ದಿಕ್ಕನ್ನು ಬಿಟ್ಟರೆ ಉತ್ತರ ದಿಕ್ಕು ಸಹ ಇವರಿಗೆ ಅಭಿವೃದ್ಧಿಯನ್ನು ಕೊಡ್ತದೆ. ಇವರು ಮನೆ ಕಟ್ತಕ್ಕಂಥದ್ದು ಅಥವಾ ವ್ಯಾಪಾರ ವ್ಯವಹಾರದ ಸ್ಥಳಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭಗಳಲ್ಲಿ ಉತ್ತರ ದಿಕ್ಕು ಅಥವಾ ಪಶ್ಚಿಮ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಇವರು ದೇವಿ ಆರಾಧನೆ, ದೇವಿ ಪೂಜೆ ಶುಕ್ರವಾರಗಳಂದು ರಾಹುಕಾಲದಲ್ಲಿ ಅಥವಾ ಸಮಯವನ್ನು ನಿಮ್ಮ ಸಮಯಕ್ಕೆ ಅನುಕೂಲ ಮಾಡಿಕೊಂಡು ಪೂಜೆ ಮಾಡಿಸೋದ್ರಿಂದ ಇವರ ಜೀವನದಲ್ಲಿ ಸಮಸ್ಯೆಗಳು ಜಾಸ್ತಿ ನಿವಾರಣೆ ಆಗುತ್ತೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಬಹುಬೇಗ ಮೋಸ ಹೋಗುವ ವ್ಯಕ್ತಿತ್ವ ಇರೋದ್ರಿಂದ ಎಲ್ಲ ವಿಚಾರ ವ್ಯವಹಾರಗಳಲ್ಲೂ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಇವ್ರಿಗೂ ಗುರು ಹಿರಿಯರಿಗೂ ಗೌರವ ಕೊಡ್ತಾರೆ. ದೇವರು ಅಂತ ಅಂದರೂ ಸಹ ದೇವರಲ್ಲೂ ವಿಶೇಷವಾದಂಥ ಭಕ್ತಿ, ಪ್ರೀತಿ, ಪ್ರೇಮ, ಸ್ವಚ್ಛವಾದ ಮನಸ್ಸಿನಿಂದ ನಿಷ್ಕಲ್ಮಶ ಮನಸ್ಸು ಅಂತ ಹೇಳ್ತೀವಲ್ಲ, ಆ ರೀತಿ ಇವರಲ್ಲಿ ಯಾವುದೇ ಪ್ರೀತಿ, ವಿಶ್ವಾಸ, ನಂಬಿಕೆ ಜಾಸ್ತಿ ಇರ್ತದೆ. ಅದರಿಂದ ಈ ಜನ್ಮ ದಿನಾಂಕದವರನ್ನು ಕೆಲವರು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಆ ಕಾರಣದಿಂದಾಗಿ ಈ ಜನ್ಮ ದಿನಾಂಕದವರು ಕೆಲವೊಂದು ವಿಚಾರಗಳಲ್ಲಿ ಎಚ್ಚರಿಕೆ ವಹಿಸಬೇಕಾಗ್ತದೆ. ಇವರ ಹತ್ರ ಹಣ ಇದ್ದರೂ ಅಷ್ಟೇ ಹೆಂಗೆ ಖರ್ಚಾಗುತ್ತೆ ಅಂತ ಇವ್ರಿಗೆ ಗೊತ್ತಿರೋದಿಲ್ಲ. ಎಲ್ಲರಿಗೂ ತಾನೇ ಏನಾದರೂ ಕೊಡಿಸಿ ತಾನೇ ಮೇಲು ಅನ್ನೋ ರೀತಿ ತೋರಿಸ್ಕೊಡ್ಬೇಕು ಅಂತೇಳಿ ಮನೋಭಾವ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.